ಅತ್ತಿಯಾರ ಹಿಂಗಿರ್ಲಿಲ್ರಿ ಎಣ್ಣೆ ಹೋಳಿಗಿದ್ದ ಕರ್ದಿದ್ದ ಕಲರ್ ಬೇಷಾಗ್ಯಾವಿಲ್ರಿ ತೀರ ಮತ್ತೇನು ಕೆಂಪಾಗ್ಯಾವನ್ರಿ? ಏ ಇರ್ಲಿ ಅವ ಚಲೋ ಆಗ್ಯಾವ. ಇದು ಎಷ್ಟು ಚಂದ ಬ ನೋಡು, ಹಿಟ್ಟು ಅದಕ್ಕೆ ಸರ ಸರಿ ಚಂದಾಗ ನಾದಿ ಅದೆಲ್ಲ ಹುಣಗಾದ ಅದಕ್ಕೆ ಹುಣಿ ಆತಂದ್ರ ಗನ ರುಚಿ, ಇದು ತಿನ್ನಾಕ ರುಚಿ ಮತ್ತು ಚ ಉಬ್ಬಿನ ಬರ್ತಾವು, ಚಲೋ ಆಗ್ಯಾವಳ. ಅತ್ತಿಯಾರ ಇಷ್ಟು ಇರ್ಲಿಲ್ರಿ ಎಲಿ? ಇರ್ಲಿ ಅವ ತೀರ ಒತ್ತಿ ಲಟಸ್ಬಿಡ ದಂಡ ಇದಾಕವು, ಹಂಗ ಅಷ್ಟನ್ನ ಲಟಸ್ ಚಲೋ ಆಕವು. ಆದ್ಮ್ಯಾಗ ಇನ್ನೂ ಕರ್ಚಿಕಾಯಿ ಮಾಡ್ಬೇಕ್ರಿ ಅತ್ತಿಯಾರ. ನಾವು ಕರ್ಚಿಕಾಯಿ ಇಬ್ರು ಮಾಡ್ಕೋತೀವ್ರಿ. ನೀವು ಹೋಗಿ ಅಡ್ಡಾಕ್ರಿ, ಇಷ್ಟೊತ್ತನ ಬಾತನ ಹುಣ್ಗ ಇದನ್ನ ತುಂಬ ಕೊಡೋದು ಮಾಡಿರಿ, ನಡ ತಡಿದಿಲ್ಲ ನಿಮ್ದು ತ್ರಾಸ ಆಕತಿ ಮತ್ತು ಕಾಲಾಗ ಹಬ್ಬ ಐತಿ, ನೀವು ಒಂಚೂರು ಅಡ್ಡಾಗ ಹೋಗ್ರಿ ಅತ್ತಿಯಾರ, ನಾವೆಲ್ಲ ಕರ್ಚಿಕಾಯಿ ಮಾಡ್ಕೋತೀವಿ. ಅಯ್ಯವ್ವ ಏನು ಖಾಲಿ ಕುಂತ್ರದು ಕೆಲಸ ಮಾಡೋರು ನೋಡ್ಕೊತ ಇಲ್ಲೇ ನೀವು ಅಕ್ಕಿ ನೀಲ ಎಲ್ಲಿ ಲಟ್ಟಿಸ್ ಕೊಡ್ತಾಳ, ನಾನು ಇಲ್ಲೇ ತುಂಬಿ ಕೊಡ್ತೇನೆ ನಾಳೆ. ಇದನ್ನ ಕರ್ಚಿಕಾಯಿ ಇದನ್ನ ಎಲ್ಲಿ ಕರೆದು ಬಿಡು, ನನಗೆ ಕಂಬ್ರಿನ ಮುಂದೆ ಕುಂತ್ರ ಇದಾಗೋದಿಲ್ವಾ, ನನಗೆ ಎಣ್ಣಿದು ತ್ರಾಸ ಆಕತಿ, ನೀ ಎಲ್ಲೇ ಕರೆದು ಬಿಡುವ ಕರ್ಚಿಕಾಯಿ ಅದನ್ನ, ನಾ ಇಲ್ಲಿ ಕುತ್ಕೊಂಡು ತುಂಬಿ ಕೊಡ್ತೇನೆ. ಆಯ್ ಬಿಡ್ರಿ ಅತ್ತೆರ್, ಕರ್ಚಿಕಾಯಿ ಏನು ಮನೆ ಪೂರ್ತಕ ಮನ್ಯಾಗ ತಿನ್ನಾಕ ಗಂಡ್ಮಕ್ಳಿಗಂತೆ ಮಾಡಾತೇವ್ರಿ. ಎಣ್ಣೆ ಹೋಳಿಗೆ ಆದ್ರ ಮತ್ತೆ ಎಡಿಗೆ ಲಕ್ಷ್ಮಿಗೆ ಅದು ಇಡ್ಬೇಕು, ಮತ್ತೆ ಮುತ್ತೈದರಿಗೆ ಊಟಕ್ಕೆ ಅದು ಹೇರ್ತೇವಲ್ರಿ, ಮತ್ತೆ ಅವ್ರದ್ದು ಊಟ ಅದು ಮಾಡತನ ತಿನ್ನುವಂಗಿಲ್ಲ, ಇವ್ನು ತೆಗೆದು ಇಡ್ತೇವ್ರಿ ಅತ್ತೆಯರ. ಮತ್ತೆ ಸಿಹಿ ನೋಡಿದ್ರಂದ್ರೆ ಗಂಡ್ಮಕ್ಳು ಕೊಡು ಅಂತಾರೆ, ಹಂಗಾಗಿ ಕರ್ಚಿಕಾಯಿ ಮಾಡಾಕತ್ತೇವಿ. ಬ್ಯಾಡ ಆಡ್ರಿ ಅತ್ತೆಯರ, ನಾವು ಮಾಡ್ಕೋತೀವಿ ಕರ್ಚಿಕಾಯಿನ. ಹ್ಞೂ ರೀ ಅತ್ತೆಯರ, ನಾವು ಮಾಡ್ತೇವಲ್ರಿ, ಏನು ಭಾಳ ಮಾಡಂಗಿಲ್ಲ ಏನಿಲ್ಲ. ಏನು ಖಾಲಿ ಕುಂದ್ರದು, ಕುಂತ್ ಕುಂತ್ ಕುಂತ ಬ್ಯಾಸರ ಆಕತ್ ಬಿಡ ಕಮಲ. ಇವತ್ತು ನಾ ಮಾಡಿರಲ್ರಿ, ಏನು ಖಾಲಿ ಕುಂತೀರೇನ? ಮತ್ತು ಇಷ್ಟು ಎಣ್ಣೆ ಹೋಳಿಗೆ ಮಾಡೇವಿ, ತುಂಬೇವಿ, ಮತ್ತು ಹೊಳ್ಳೆ ಅದನ್ನೆಲ್ಲ ಹುಣಗ ಅದೆಲ್ಲ ಇದು ಮಾಡ್ಕೊಟ್ಟೇರಿ. ಮತ್ತೆ ಇವನ್ನ ಕರ್ಚಿಕಾಯಿ ಎಣ್ಣೆ ಹೋಳಿಗೆ ಮಾಡೋದೈತಂತ ಮುಂಜಾನೆ ನಸಕ್ನಾಗ ಎದ್ದಿದ್ವಿ. ಪಾಪ ನೀಲಾನು ನಾ ದೌಡ ಬಿಡಕ್ಕ ಅಂತಂದ್ಲ, ಮತ್ತೆ ನಾಲ್ಕೂವರೆ ಅಂದ್ರೆ ಎದ್ದಿದ್ವಿ ರೀ ಅತ್ತಿಯಾರ. ಮತ್ತೆ ಇವ್ರು ಹೊಲಕ್ಕೆ ಹೋಗೋರಿಗೆ ರೊಟ್ಟಿ ಪಲ್ಯ ಎಲ್ಲ ಮಾಡಿ ಕಟ್ಟಿದ್ವಿ. ಇನ್ನು ಮತ್ತೆಲ್ಲ ಮತ್ತೆ ಮಾಡಿ ಮತ್ತೊಬ್ರ ಕೈ ಕೊಟ್ಟು ಕಳ್ಸೋದಂದ್ರೆ ಹೊತ್ತಾಕತ್ತೆ ರೀ. ಹಂಗಾಗಿ ನೀ ಮತ್ತೆ ಇನ್ನು ಪ್ಯಾಟಿಗೆ ಒಂದು ಕಾಣ್ಬೇಕಲ್ರಿ ಅರ್ಬಿ ತರಕ. ಮತ್ತೆ ಇವು ಹಬ್ಬಕ್ಕೆ ಹೂವು ಹಣ್ಣು ಕಾಯಿ ಎಲ್ಲ ತಂಬರ್ತೀವ್ರಿ. ಗಂಡು ಮಕ್ಕಳಿಗೆ ಸುಳ ಒಂದು ಹೇಳಿ ಒಂದು ಬಿಟ್ಟು ಬರ್ತಾರ ಮರತ್, ನಾವು ಹೋಗಿ ಬಂದ್ಬಿಡ್ತೇವೆ ತೋರಿ ಅತ್ತಿಯಾರ. ಹೋಗಿ ಬರ್ರಿ. ಇದನ್ನ ಏನೇನು ಬೇಕು ನೋಡಿ ಮರಿಬೇಡ್ರಿ. ಜಂಪರ್ ದರಿಬಿ ನೋಡ್ರಿ, ಇವನ್ನ ಕೊಬ್ಬರಿ ಬಟ್ಲ, ಅರ್ಶಿನ ಕೊಂಬು, ಉತ್ತತ್ತಿ, ಮತ್ತು ಹಣ್ಣು ಉಡಿ ತುಂಬಾಕ ಜಂಪ್ ಇವನ್ನ, ಮತ್ತು ಮುತ್ತೈದರಿಗೆ ತುಂಬಾಕ ಜಂಪರ್ ಪೀಸ್, ಮತ್ತು ಇದು ಅರ್ಶಿನ ಕೊಂಬು, ಬೆಟ್ಟ ನೋಡ್ರಿ, ಎಲ್ಲ ನೋಡಿ ಹೊಂದ್ಕಿ ಮಾಡಿ ತೊಂಬರ್ರಿ. ಬಿಚ್ಚಿ ಹೂ ತೊಂಬರ್ರಿ, ಚೆಂಡು ಹೂ ತೊಂಬರ್ರಿ. ನಾ ಹಟ್ಟೆ ಹೂ ಇಡಾಕ ಚೆಂಡು ಹೂವು ಇಡ್ತಾರ, ಉತ್ತರಾಯಣ ಕಡ್ಡಿ ಅದು ಹೊಣ್ಣಂಬರ್ಕಿ ಹೂವು ಇಲ್ಲಿ ತರ್ಸುನಂತೀವಿ ಗಂಡು ಮಕ್ಳು ಹೊಲ್ದಾಗ ಇಂದ ಬರ್ತಾರಲ್ಲ ಅವ್ ತರ್ತಾರ. ಮತ್ತು ಇವನ್ನ ಚೆಂಡು ಹೂ ಮಾಲಿ, ಶಾವಂತಿಗೆ ಮಾಲಿ, ಮಲ್ಗಿ ಮಾಲಿ ಎಲ್ಲ ತೊಂಬರ್ರಿ. ದಾಸದ್ಲೆ ಬದ್ನಿಕಾಯಿ ತಗೋರಿ, ಬದ್ನಿಕಾಯಿ ಬೇಕು, ಎರಡು ದಿನ ಬೇಕು. ಹೊಟ್ಟೆ ಒಂದು ದಿನ ಇದಕ್ಕೆ ಮನ್ಯಾಗ ಎಡಿ ಇಡ್ಯಾಕು ಬೇಕು, ಮತ್ತು ದೀಪಾವಳಿಗೆ ಇದಕ್ಕೆ ಬೇಕು, ಎಡಿ ಮಾಡಾಕದ ಬದ್ನಿಕಾಯಿ ಅದು ಬೇಕವಾ. ಇದನ್ನ ಮಾಡ್ರಿ, ಎಲ್ಲ ದಾಸದ್ಲೆ ತೊಂಬರ್ರಿ. ಹ್ಞೂ ರೀ ಅತ್ತಿಯಾರ. ಇಲ್ಲ ಎಲ್ಲ ಉಡಿ ಸಾಮಾನ ತಗೊಂಡ ಮತ್ತು ಅರಿಬಿ ಅದು ತಗೊಂಡ ಆಮೇಲೆ ಹೂವು ಹಣ್ಣು ಕಾಯಿ ತಗೊಂಡು ಬಂದ್ಬಿಡ್ರಿ ಇತ್ತ. ಮತ್ತು ತಗೊಂಡು ಮತ್ತು ಬಾಡ್ತಾವು ಹೊಳ್ಳಿ ಎಲ್ಲ ನಿಮ್ದು ಎಲ್ಲ ಕೆಲಸ ಮುಗೀತಂದ್ರೆ ತಗೊಂಡು ಬಂದ್ಬಿಡ್ರಿ. ಮನೆಗೆ ಬಂದು ತಂಬ್ಲ ಅರ್ಬಿ ಮಾಡಿ ಸುತ್ತಿಟ್ರೆ ಬಾಡೋದಿಲ್ಲ, ಏನಾಗೋದಿಲ್ಲ. ಹ್ಞೂ ರೀ ಅತ್ತಿಯಾರ, ಅಷ್ಟ ಮಾಡ್ತೀವಿ. ರಜಾ ಕರ್ದಿದ್ಲಂತಲ್ಲ, ಹೋಗಿ ಬಂದಿನವ. ಮತ್ತೇನೋ ಚಕ್ಲಿ ಇಟ್ಟೇನೋ ನಾದ್ ಕೊಡಂತಂದ್ಲು, ಹೋಗಿ ಬಂದಿನಿ. ಇಲ್ಲ ಹೋ ಬಂದಿರಿ ಅತ್ತಿಯಾರ, ಹೋಗಿ ಬಂದ್ಯಾಡ್ರಿ, ನಾದ್ ಕೊಟ್ಟು ಬಂದೇನಿ.
ಕರಿತೀನ್ವಾ ಬಡ ಬಡ ಒತ್ತಿ ಕೊಡೋವನ್ನ, ಇದು ಚಕ್ಲಿ ಇದು ಹಿಟ್ಟು ಅಂತಂದಿರಿ. ಇಲ್ಲಿ ತಗೋ ಬ್ಯಾಡ್ ಕಮಲಕ್ಕ, ನಿಮ್ದು ಹೊರೆ ಐತಿ ಪಾಪ, ಮತ್ತೆ ಖಾಲಿ ಇದ್ರ ನಿನ್ನರನ ಮಾಡ್ಕೊಡುವ ಅಂತಿದ್ದೆ. ಬ್ಯಾಡ್ ಹೋಗು, ಮತ್ತೆ ನೀವು ಕರ್ಚಿಕಾಯಿ ಎಣ್ಣೆ ಹೋಳಿಗೆ ಮಾಡ್ತೇನಂತೀರಿ, ಬರ್ಲಿನ ಅನ್ಲ ರೀ ಅತ್ತಿಯರ. ಮತ್ತೆ ಅಕ್ಕಿದು ಪಾಪ ಹಬ್ಬದ ಕೆಲಸ, ಬ್ಯಾಡ್ ತಗೋ ನಿಮ್ಮ ಮನ್ಯಾಗ ನೀವು ಮಾಡ್ಕೋ, ನಾವಿಬ್ರು ತಗೋ ಮಾಡ್ಕೋತೀವಿ ಅಂತ ಹೇಳಿ ಬಂದಿರಿ. ಅದನ್ನು ಆಕಿನೂ ಒಬ್ಬಾಕೆ ಪಾಪ, ಮತ್ತು ಏನು ಮಾಡೋದು, ನಮ್ಮ ಮನ್ಯಾಗ ಮಾಡಿ ದೌಡ ಮಾಡಿ ಮುಗಿಸಿದ್ರೆ ಹೋಗಕ್ಕೆ ಬರ್ತಿತ್ತ. ನಮ್ಮದು ಇವತ್ತು ನೋಡು ಹಂಗ ಹೊತ್ತ ಆತು. ಈ ಸರ ಹಿಂದೆ ಮುಂದೆ ಆಗ್ಬಿಡ್ತ್ರಿ ಅದು. ದರ ಸರ ಹೆಂಗೆ ಮಾಡ್ತಿದ್ವಿ, ನಮ್ದು ಅವ್ರು ಮಾಡಕ್ಕೆ ಬರ್ತಿದ್ರು, ಅವ್ರು ನಾವು ಹೋಗಿ ಬರ್ತಿದ್ವಿ. ಈ ಸರ ಹಂಗೆ ನಮ್ಮದು ಲೇಟ್ ಆಗ್ಬಿಡ್ತು. ಇದನ್ನ ಅವನಕ್ಕಿದು ತರಿಸಿ ನಾವು ಮರ್ತಾ ಬಿಟ್ಟಿವ್ರಿ ಅತ್ತಿಯಾರ, ಹಂಗಾಗೆಲ್ಲ ಹೊತ್ತಾಗ್ಬಿಡ್ತು ನೋಡ್ರಿ ಮಾಡಕ್ಕೆ. ನಾವು ಹೊರೆ ಗದ್ದಲ್ದಾಗ ಮರಿತಿ ಬಿಡಯವ, ನಾವು ನಾನು ದ್ಯಾಸ ಮಾಡಿಲ್ಲ ನೋಡು. ಇಲ್ಲ ರೀ ತಿರ್ ಮತ್ತೆ ಗಿರ್ಜವನ ಅಂದ್ಲ, ನೀಲಾನ ಅಂದ್ಲ. ಆಮೇಲೆ ಮತ್ತೆ ಪಾಪ ಅನ್ನಾರ ತಂದು ಕೊಟ್ರು. ಆಮೇಲೆ ಅದನ್ನ ತೊಳೆದು ನೆಳಾಗ ಒಣಗಿಸಿ ಅದನ್ನ ಗಿರ್ನಿಗೆ ಹಾಕಿಸ್ಕೊಂಬಂದು ಎಲ್ಲ ಕಂಡಪಟ್ಟೆ ಕೈ ಹಿಡಿತೈತ್ರಿ ಹಬ್ಬ ಬಂದು ಅಂದ್ರೆ. ಅದಕ್ಕೆ ಮತ್ತಕ್ಕ ರಾತ್ರಿ ಎಷ್ಟು ಹನ್ನೊಂದುವರೆ ಹನ್ನೆರಡರ ತನ ಮಾಡ್ಯಾವಲ್ಲ ಅಕ್ಕ ಚಕ್ಲಿನ. ಮತ್ತೆ ಇವತ್ತೆಲ್ಲ ಆಕಿತ್ತಕ್ಕ ಪ್ಯಾಟಿಗೆ ಹೋಗೋದೈತಿ ಅಂದಲ್ವ ನೀಲ ನೀನು. ಹಿಂದಿನ ದಿನ ಚಕ್ಲಿ ಮಾಡ್ಬಿಡೋಣಕ್ಕ, ಪ್ಯಾಟಿಗೆ ಹೋಗೋದಿನ ಮುಂಜಾನೆ ನಸಕ್ನಾಗೆ ಅದೆಲ್ಲ ಅಡಿಗೆ ಗಿಡಿಗೆ ಮಾಡಿ ಕರ್ಚಿಕಾಯಿ ಎಣ್ಣೆ ಹೋಳಿಗೆ ಮಾಡಿ ಇಟ್ಟ ಹೋಗ್ಬಿಡೋನು. ಬಂದ ಮೇಲೆ ಬ್ಯಾಸ್ರಕತಕ್ಕ ಮಾಡಕ್ಕಂದೆಲ್ಲ ಬೇಷಾತ್ ಬಿಡಿಯವ ನೀಲ ನೀ ಹಂಗಂದಿದ್ದು. ಇಲ್ಲ ತಂದ್ರ ನಾನು ಏನು ಅನ್ಕೊಂಡಿದ್ದೆ, ಪ್ಯಾಟಿಗೆ ಹೋಗಿ ಬಂದ ಮಾಡಿದ್ರ ಅಂತ ಮಾಡಿದ್ ನಾನು. ಮನುಷ್ಯಾಗ ಹೈರಾಣ ಬಿಡ್ತೈತಿ, ಅಡ್ಡಾಡ್ ಬಂದಿರ್ತೇವಲ್ಲ ಗಾಳ್ಯಾಗ ಬ್ಯಾಸರ ಬಿಡ್ತೈತಿ. ಕರ್ಚಿಕಾಯಿಗೆ ಎಷ್ಟು ಅದೇ ನೋಡುವ ಹಿಟ್ಟು ಸಾಕಲ್ಲ, ಸಾಕಾಡ್ರಿ ಅತ್ತಾರ ರಗಡಕತಿ. ಸಾಕಾಡ್ರಿ, ನೀವು ಹೋಗಿ ಒಂಚೂರು ಅಡ್ಡಾಗ ಹೋಗ್ರಿ, ನಾವು ಮಾಡ್ಕೋತೀವಿ ಕರ್ಚಿಕಾಯಿನ. ಅಯ್ಯವ್ವ ಏನ ಬ್ಯಾಡ ತಗೋ, ನಾನು ಮಾಡ್ತೇನೆ, ಮಾಡಿ ಅಡ್ಡಾಕಿನ ನಾನು. ತಡಿವನಿಲ್ಲ, ಇದೊಂದು ಕರೆದು ಇದನ್ನ ಅದೊಂದು ಎಲೆ ಹಾಕೊಂಡ್ಬಿಡ್ತೇನೆ ಕರಿಯಾಕ. ಆಮೇಲೆ ನೀನು ಕರ್ಚಿಕಾಯಿ ಇದು ಕುಂದಿರ್ತೇನೆ ನೋಡುವ, ಬಾತಾತ್ ನೀನು ಲಟ್ಸಾಕತ್ತು. ಇಲ್ಲ ಅಳಕ ಮಾಡಿ ಬಡ ಬಡ ತೆಗೆದು ಉಷ್ಟು ಎಲ್ಲ ಹಸನ್ ಮಾಡಿ ಪ್ಯಾಟಿ ಕಾಣ್ಬೇಕು. ಬ್ಯಾಡ್ ತಗೋ ಕುಂತ್ರ ಮತ್ತೆ ಲೇಟ್ ಆಕತಿ. ಪ್ಯಾಟಿಗೆ ಹೋಗೋ ಮುಂದೆ ಹೊಟ್ಟೆ ತುಂಬ ಊಟ ಮಾಡಿ ಹೋಗ್ರಿ. ಅಲ್ಲೇ ಹೊಟ್ಟೆ ಹಸ್ರು ಹಂಗ ಮನೆಗೆ ಬಂದು ತಿಂದ್ರ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ನಿಮ್ಗೇನು ಬೇಕು ನೋಡಲ್ಲೇ ಹೋಟೆಲ್ದಾಗ ಏನು ತಿಂತೀರಿ ನೋಡಿ ತಿಂದು ಹೊಟ್ಟೆ ಇದನ್ನ ಮಾಡ್ಕೋಬೇಡ್ರಿ, ಹಪಾಪ ಮಾಡಬೇಡ್ರಿ. ಚಂದಾಗ ಊಟ ಇದೇನ್ರ ತಿನ್ರಿ, ನಾಷ್ಟಾಗ ಇಷ್ಟ ತಿಂದು ಚಾ ಅದು ಕುಡಿದು ಬರ್ರಿ. ನೀವರೇನು ಹಗಲ ಮಗಲ ಹೋಗೋದೈತಿ. ಹ್ಞೂ ರೀ ಅತ್ಯಾರ, ಇದೊಂದು ಕರೆದು ತಗತೀನಿ ತಡೀನಿಲ್ಲ. ಇದನ್ನ ಎಣ್ಣೆ ಇಳುವಲಿನ ಸಣ್ಣಗೆ ಇಟ್ಬಿಡ್ಲೆ, ಮತ್ತೆ ಕರ್ಚಿಕಾಯಿ ಏನು ಎಲೆ ಲಟ್ಸೋದು ಬಾ ದೊಡ್ಡ ದೊಡ್ಡ ಹಾಕತ್ತೆ, ತುಂಬಿ ಹಾಕ್ಬಿಡ್ಲಿ. ಮತ್ತೆ ಎಣ್ಣೆ ಅರ್ಕಿ ಬಂತಂದ್ರೆ ಮತ್ತೆ ನಿಂದ್ರಬೇಕು. ಇಲ್ಲ ಲಟ್ಸೇ ಬಿಡ್ತೀನಿ ನಾಳಕ್ಕ ಎಣ್ಣೆ ಇದನ್ನ ಎಲಿ ತುಂಬಿಡೋಣಂತಕ್ಕ ಬಡ ಬಡ. ಏ ಇದನ್ನಕ್ಕ ಮೊದ್ಲ ಎಲಿನ ಲಟ್ಟಿಸ್ಕೊಂಡು ಇಟ್ಕೊಂಡು ಆಮೇಲೆ ತುಂಬಿ ಕೊಟ್ಬಿಡ್ತೀನಿ ತಡಿಯಕ್ಕ, ಒಮ್ಮೆ ಕರೆದು ಬಿಡಿ ಅಂತೆಲ್ಲ. ಅಷ್ಟ ಮಾಡೋದು ತಗೋ, ಹಿಟ್ಟೇನು ಭಾಳ ಇಲ್ಲ. ಉಷ್ಟು ಬಡ ಬಡ ಕರೆದ್ ಬಿಡಕ್ಕ, ಎಲ್ಲ ತುಂಬೈತಿ. ಮತ್ತೆ ಇವನ್ ಕತ್ತರಿಸ್ತಾವಕ್ಕ ಇವನ್ನ ಇದು ಕರ್ಚಿಕಾಯಿ. ಅವೇನು ಭಾಳ ಇಲ್ಲ ಅನಿಲ್ಲ, ಏನ ಎಣ್ಣೆ ಜೋರ್ ಕಾದತಿ ಕರಿಯಾಕತ್ರ ಏನು ಭಾಳ ತಗಂಗಿಲ್ಲ. ಬಡ ಬಡ ಹಾಕಿ ತೆಗಿತೀನಿ ತಡಿ. ದೊಡ್ಡ ಬುಟ್ಟಿ ಯಾರ ಇಡ್ಡಿಲ್ಲ ನೋಡು, ಅಂದ್ರೆ ಒಂದು ಐದಾರು ಏಳು ಎಂಟು ಏಳು ಎಂಟು ಹಾಕಿ ತೆಗೆದಿದ್ರ ಬಡ ಬಡ ಹಾಕಿತ್ತು. ಇಸ ಇಸ ಅಂದ್ರು ಕಂಡಪಟ್ಟೆ ಅದು ನೋಡ ನೀಲ ಕರ್ಚಿಕಾಯಿ. ಯಾಕ ಇದು ಸೂಸ್ಲ ಭಾಳ ಆತ್ ಬಿಡಾಕ ಅದು ಅಲ್ಲ. ಅತ್ತಿಯರ್ ಕೇಳ ಇದು ಮಾಡಿದ್ನಿವ ನಾನು, ಅವರು ತೀರಾ ಇಸ ಹೆಂಗೆ ಮಾಡ್ತೀರಿ ಮತ್ತು ಅವರು ಹೊಲ್ದಾಗ ಕೆಲಸ ಮಾಡೋರು ಎದಕ್ಕಾರ ಬರ್ತಿರ್ತಾರ ಹೋಗ್ತಿರ್ತಾರ, ಪಾಪ ನಷ್ಟದಾಗದು ಕೊಡಿರಿ ಅಂತ ಜಾಸ್ತಿನ ಮಾಡಂದ್ರ ಅವ್ರು ಅವ್ರು ಎಷ್ಟು ಯಾರು ಸೂಸ್ಲ ಮಾಡಿದ್ನಿವ ನಾನು. ಹೌದನಕ್ಕ, ಮತ್ತು ಅವ್ರು ಬರ್ತಾರ ಬಿಡಾಕ, ತಿನ್ನಾಕ ಅದು ಕೊಡಾಕ ಬರ್ತೈತೆ. ನಮಗೂ ನಾಷ್ಟಾಕ ಅದು ಬೇಕಾಕತ್ ಬಿಡಾಕ, ದಿನ ಒಟ್ಟು ನಾಷ್ಟಾದಾಗ ತಿಂತಾರ, ನಾಲ್ಕು ಮಗಲ ಏನು ಮಾಡೋದಾಕತಿ. ಇದೇ ಅಪ್ಪೆ ಹಬ್ಬಕ್ಕೆ ಬರ್ತಾನಲ್ಲಕ್ಕ, ಅವಂಗೋಸ್ ಕಟ್ಟಿ ಕಳ್ಸೋಣಂತೆ ಕಾಲೇಜಿಗೆ. ಹ್ಞೂ ನಾಷ್ಟ ಮಾಡ್ಬೇಕು, ಅದು ಒಟ್ಟು ಇಟ್ಕೊಂಡು ತಿಂತೈತೆ. ಏನು ಹಾಸ್ಟೆಲ್ನಿಂದ ಊಟ ಎಲ್ಲಿ ಹೊಟ್ಟೆ ತುಂಬಬೇಕು. ಇವು ಆದ್ರೆ ಒಟ್ಟು ಹೊಟ್ಟೆ ಹಸ್ದಾಗ ಒಟ್ಟು ಬಾಡಿಸ್ತಾರ. ಚಕ್ಲಿನ ಹೆಚ್ಚಿಗೆ ಮಾಡಿನ ಚಕ್ಲಿ ಚುಮ್ಮರಿ ಹಸ್ತೀನಿ, ಚುಮ್ಮರಿ ಅವಲಕ್ಕಿ ಏನು ಬೇಕಂತ ಕೇಳಿ ಕಟ್ ಕಸಿದ್ರೆ ತಿಂತಾವ. ಒಂದು ವಾರ ಇಟ್ಕೊಂಡು ಅವು ಹುಡುಗರಿಗೆ ಅವು ಕೊಡ್ತಾವ, ಪಾಪ ತಿಂತಾವ, ಹಂಚ್ಕೊಂಡು ತಿನ್ನುವಲ್ಲಕ್ಕ ಉಸು. ಪ್ಯಾಟರ್ನಾರು ಮಾಡ್ತಾರಂದ್ರು ಈಗ ನಮ್ಮ ಹಳ್ಳ್ಯಾನಂಗ ಇದಾಗಂಗಿಲ್ಲ, ಅವ್ರದ್ದು ಅಡಿಗೆ ಒಂಥರ ಬೇರೆ, ನಮ್ದು ಒಂಥರ ಬೇರೆ ಹಳ್ಳಿದು. ಹ್ಞೂ ಅಕ್ಕ, ಹೌದಕ್ಕ. ಅಲ್ಲಿ ಅಪ್ಪಾರ ಗೆಳೆಯರದ ತರ್ತಿದ್ದಾರವಾ ಅಕ್ಕ? ಹಳ್ಳ್ಯಾನ ಹುಡುಗರು ತರ್ತಾವಂತ ನೀಲ. ಇವು ಮತ್ತೆ ಪ್ಯಾಟ್ಯಾಗಿದ್ದಾರ ಅವ್ರಿಗೆ ಮತ್ತೆ ಒಬ್ಬೊಬ್ಬರ ಮನ್ಯಾಗ ಗೊತ್ತಿರಂಗಿಲ್ಲಲ್ಲ, ಅಷ್ಟು ಪ್ರೀತಿಲೇ ಬಿಟ್ಟು ಪ್ರೀತಿ ಬಿಟ್ಟು ತಿಂತಾರಂತ ನೋಡಿ, ಅಂತ ಚಲೋ ಆಗ್ಯಾವ ನೋಡು, ಸ್ವೀಟ್ ಭಾರಿ ಆಗ್ಯಾವ ನೋಡು ಅಂತಂದು ಅಂತಾರಂತ ಅವ್ರ ಹುಡುಗರು ಪಾಪ ಇಸ್ಕೊಂಡ್ ತಿಂತಾವಂತ ಕೊಟ್ಟಿರ್ತಾನಂತ ಇವನು. ಯಾಕೆ ಹೊಲ್ದಾಗ ಬಿಡಾಕ ತಿನ್ವಲ್ರಕ್ಕ? ರಿಜಾಕ್ ಬರ್ತಾ ಅಂತನಕ್ಕ ಪ್ಯಾಟಿಗೆ, ಮತ್ತೇನ ಹೋದ್ರ ಹೇಳ್ರಿ ಅಂತಂದಿದ್ಲ ಮೊನ್ನೆ. ಹ್ಞೂ ಬರ್ತಾ ಅಂತ. ಈಗ ಇದು ಚಕ್ಲಿ ಹಿಟ್ಟು ನಾದಕ್ಕೆ ಹೋಗಿದ್ನಲ್ಲ, ಬರ್ತೇನಮ್ಮ ಕಮಲಕ್ಕ ನಾನು, ಮತ್ತು ನನ್ನ ಗಡ್ಡೆಗೆ ಒಂದು ಹೇಳಿ ಒಂದು ಬಿಡ್ತಾನ ತರೋದು ಮಾ ಸುಳ್ಳ ಇಲ್ಲಿ ಒಮ್ಮೆ ಸಿಗ್ತಾವ ಒಮ್ಮೆ ಸಿಗುದಿಲ್ಲ, ಸುಟ್ಟಿ ಹಾಕ್ತಾರೆ ಇಲ್ಲಿ, ನಾನು ಬರ್ತೇನೆ ನೀವು ಹೋಗ್ಬರೋಣ ಅಂತ ಇದು ಕಮಲಕ್ಕ ಅಂತಂದ್ಲ. ಆ ತರೋ ಹಾರೆ ಮುಗಿಸ್ಕೊ, ನಮ್ದು ಹಿಂಗೆ ಕರ್ಚಿಕಾಯಿ ಎಣ್ಣೆ ಹೋಳಿಗೆ ಮಾಡೋದೈತಿ, ಅಷ್ಟು ಮುಗಿಸ್ಕೊಂಡು ನಾವು ಬರ್ತೇವಿ, ತಯಾರಾಗ ಮತ್ತು ಹೋಗೋ ಮುಂದೆ ಕೆಲಸದ ಇಟ್ಕೊಂಡು ಕುಂದ್ರಬೇಡ ನೀನು ಅಂತ ಹೇಳಿ. ಇಲ್ಲ ಕಮಲಕ್ಕ ನಂದೆಲ್ಲ ಹೊರೆ ಮುಗಿಸ್ಕೊಂಡೆ ನಾಳನ ಅಂತ ಅಂದಾಳ. ಏನೋ ನಾವು ಬೇಕಿನ್ ಕೇಳುವ, ಮತ್ತೆ ಹೋಗೋ ಮುಂದೆ ನಿಂದ್ರಸ್ಕೊಂಡು ನಿಂದಿರ್ತಾಕಿ ನಾನು ಬರ್ತೇನೆ ಅಂತೇಳಿ ಕೇಳುವಂಗ ಕೇಳಿ ಬಾ, ಬರ್ತೇನೆ ಅಂದ್ರೆ ಹೊರೆ ದೌಡ್ ಮುಗಿಸ್ಕೊಂಡು ದೌಡ್ ಹೋಗೋಣ ಅಂತ ಹನ್ನೊಂದ್ರ ಬಸ್ಸಿಗೆ ಅಂತ ಹೇಳೀನಿ. ಹೋಗೇ ಬರ್ತೇನೆ ತಡಿ ಕಮಲಕ್ಕ ನಂದು ಹೊರೆ ಮುಗಿಸ್ಕೊಂಡು ಅಂತ ಅಂದಾಳ. ಏನು ಮಾಡ್ತಾ ಏನಕ್ಕಿ, ಇಲ್ಲೇ ಸೀರೆ ತೊಗೊಂತೀನಿ ವರಾಟಿ ಪ್ರೇಮಕರ ಅಂಗಡ್ಯಾಗ ಅಂತ ಅಂದಿದ್ಲಕ್ಕಿ. ನೋಡೋಣ ತಡಿ ಏನು ಮಾಡ್ತಾ, ಮತ್ತೆ ಬಿಟ್ಟು ಹೋಗಕ್ಕೇನು, ಮತ್ತೆ ಓನೇನ ಅಷ್ಟ್ರು ಕೂಡಿ ಮತ್ತೆ ಪಾಪ ಎಲ್ಲದಕ್ಕೂ ಬರ್ತಾರ ಹೊಲಕ್ಕೆ, ಅದು ಕೇಳೋನ್ ತಡಿ. ಅಕ್ಕ ಕೇಳೋನ್ ತಡಿ, ಬರ್ತಾ ಅಂದ್ರೆ ಒಟ್ಟು ನಿಂತು ಬಿಟ್ಟು ಮತ್ತೆ ಕರ್ಕೊಂಡು ಹೋಗೋಣಂತ, ಬಿಟ್ಟು ಹೋಗೋದೇನು ಕಲ್ಲ ಹೋಕರಂಕರ ಬರಂಗಿಲ್ಲ ಅವ್ರು, ಅವ್ರ ಮನೆಯವ್ರ ಏನ ತರ್ತಾರಂತ ಹಣ್ಣು ಅದೆಲ್ಲ ಹೂವು ಅದು ಬಾಕಿ ಇಲ್ಲಿ ತೋ ನೀಲ ಹೋಗಿ ಬರ್ರಿ ನೀವು ಅಂತ ಅಂದ್ಲಿ. ಕೇನೆ ನಾನು ಹೊರಗೆ ಬಂಡೆ ತಿಕ್ಕಕತ್ತಿದ್ನೆ ಹಿತ್ತಲ್ದಾಗ, ಕೇದೆ ಹಿಂಗೆ ಹೊಂಟೆ ಬರ್ತೀರಿ ಪ್ಯಾಟಿಗೆ ಅಂತ, ಇಲ್ಲಿ ಬಿಡು ನೀಲ ಅಂತ ಅಂದ್ಲಕ್ಕ. ಬೇಷ್ ಮಾಡಿ ಬಿಡವ ಕೇಳಿ ಪಾಪ ಒಂದ ಹಾಕಿತ್ ನೋಡು, ಆತ್ ಬಿಡು ಮತ್ತೆ ಅವ್ರ ಮನ್ಯಾಗ ತಂದ್ರ ನಡಿತೈತಿ ಮತ್ತೆ. ಇವ್ ನಮ್ಮ ಮನ್ಯಾಗ ಹೋಗ್ತಾರ ಬಿಡವ, ಒಂದ್ ತೊಂಬರ್ತಾರ ಒಂದ್ ತಂದ್ ತರೋದಿಲ್ಲ, ನಮಗೆ ಬೇಕಂತ ಅವ್ರಿಗೆ ಇದಾಗಂಗಿಲ್ಲ ಸುಳ್ಳ, ನಮ್ಗೆ ಹೆಂಗೆ ಬೇಕು ಹಂಗೆ ಹಬ್ಬಕ್ಕೆ ನಾವು ತೊಗೊಂಬಂದ್ರತ್ತ ಹೌದಿಲ್ಲ. ಒಂದು ಮೂರು ಕರ್ಚಿಕಾಯಿ ತೆಗಿತೀನಿ ತಡುವ ನೀರ ತೆಗೆದು ಎಣ್ಣೆಗೆ ಒಂದು ಎಂಟು ಬಾಯಿ ಮುಚ್ಚಿಟ್ಟು ಇದನ್ನ ಇದನ್ನ ಬೆಲ್ಲುಣ್ಗಿ ಇದು ಚಪಾತಿ ಕಲ್ಲು ಹೊರಗೆ ಹೋಗಿ ತೊಳಿ ತಡಿ, ಹಿಟ್ಟಿಟ್ಟಾಗಿರ್ತೈತಲ್ಲ ಗಾವ್ ಆಗೋದಿಲ್ಲ ಅದು, ಅಲ್ಲೇ ಹೊರಗೆ ತೊಳ್ಕೊಂಬರೋಣ ತಡಿ ನೀಲ. ಬಾಂಡೆ ಎಲ್ಲ ತಿಕ್ಕ್ಯಾವ ಯಾಕ ನೀರು ಅನ್ಸಿಟ್ಟು ಹೋಗು ನಡಿಯಕ ಹೊತ್ತಕತಿ, ಮತ್ತೆ ಬಂದಿದ್ದು ಬಾಂಡೆನ ಹೊಳೆ ಬಂದು ತಿಕ್ಕಕ್ ಬರ್ತೈತಿ, ಮತ್ತೆ ತಿಕ್ಕೊಂತ ನಿಂತ್ರ ಹೊತ್ತಕತಿ ಯಾಕ? ನೀ ಕಾಲೇಜ್ನಾಗಿಂದ ಹಂಗ ಬರ್ತಾ ಅಂತ ಆಕಿ. ಹೌದನಕ್ಕ, ನಮ್ಮ ಮನೆಗೆ ಬಂದು ಮತ್ತೆ ಬರ್ತಾಣ ಅಂತ ಮಾಡಿದ್ದೆ. ನಾನ ಅತ್ತಾಗ ಬಾರ್ವಾ, ನಿಮ್ಮ ಮನೆಗೆ ಬಂದು ಮತ್ತೆ ಹೊತ್ತಕತಿ, ಮತ್ತೆ ನೀ ಬಂದ ನೀ ತಯಾರಾಗಕ್ಕಿದಾಕತ್ತೀನಿ ಅತ್ತಾಗ ಬಾ, ಅಲ್ಲಿ ಹೊಟ್ಟೆ ಹಸ್ರ ಏನ್ರ ತಿನ್ನಿ ಅಂತ ಅಲ್ಲೇ ಹೋಟೆಲ್ನಾಗ ಅಂತ ಏನಿ ಹ್ಞೂ ಅಂದ. ಕ್ಲೀನ ಸಿಲವರ್ ಡಬ್ಬಿಗೆ ಹಾಕಿಟ್ಟೈತಲ್ಲ ನೀಲ ಅವನ್ನ ಅಕ್ಕ ಒಂದು ಅಬ್ರೆ ಕಳ್ಯಾಗ ಹಾಕಿ ಇದ್ರಾಗ ದೊಡ್ಡ ಸಿಲವರ್ ಡಬ್ಬ್ಯಾಗ ಇದು ಮಾಡೇನಕ್ಕ ನಾನಾ ತಂಪು ಹವಾ ಐತಲ್ಲ ಅಕ್ಕ, ಮತ್ತೆ ಮೆತ್ತಗಾಗ್ಬಾರ್ದು ಅಂತೇಳಿ ನಮ್ಮ ಅಂದ್ರೆ ಮೆತ್ತಗಾಗುದಿಲ್ಲ ಬಿಡಕ್ಕ, ಭಾಳ ರುಚಿ ಆಕಾವಕ್ಕ. ಇಟ್ಟೇನೆ ಹಾಕೆಲ್ಲ ಬಾಯಿ ಚಂದಾಗ ಹಾಕಿಟ್ಟೇನೆ. ಇವು ಆರ್ಲಿ ಇವು, ಮತ್ತೆ ಬಿಸಿ ಹೂವು ಹಾಕಕ್ ಬರಂಗಿಲ್ಲ. ಎಲ್ಲ ಡಬ್ಬಿಗೆ ಬಿ ತೊಳೆದಿಟ್ಟು ಹೋಗುಣಂತ ಬಾಯಿ ಪೇಪರ್ ಮುಚ್ಚಿ ಎಟ್ಟತ್ತಕತಿ ಒಂದ್ ಎರಡು ತಾಸ್ನಾಗ ಹೊಳ್ ಬರ್ತೇವೆ. ಬಂದ್ಮ್ಯಾಗ ಸಿಲವರ್ ಡಬ್ಬಿಗೆ ಕರ್ಚಿಕಾಯಿ ಎಣ್ಣೆ ಹೋಳಿಗೆ ಹಾಕಿಡಾಕ್ ಬರ್ತೈತಿ. ಎಣ್ಣೆ ಹೋಳಿಗೆನ ದೇವ್ರ ಮನ್ಯಾಗ ಇಟ್ಬಿಡ್ಬೇಕಕ್ಕ, ಮತ್ತೆ ಎಡಿಗೆ ಬೇಕಲ್ಲ, ಮತ್ತೆ ಗಂಡ್ಮಕ್ಳು ಗೊತ್ತಿಲ್ಲ ತಿಂದ್ಗಿಂದಾರ. ಇವು ಕರ್ಚಿಕಾಯಿ ಅಷ್ಟ ಕೊಟ್ರತಕ್ಕ. ಹ್ಞೂ ಅಷ್ಟ ಮಾಡೋಣ. ಏನ್ರ ಒಟ್ಟು ತಿಂತಿದ್ರ ತಿನ್ನುವ ಹೊಟ್ಟೆ ತುಂಬ ತಿನ್ನ, ಮತ್ತೆ ಬೇಕಂದ್ರೆ ಹೊಳ್ ಬರೋ ಮುಂದೆ ಏನ್ರ ತಿಂದು ಬರಾಕ್ ಬರ್ತೈತಿ, ಅಲ್ಲಿ ದ್ವಾಸಿಯರ ಏನ್ರ ತಿಂದು ಬರಾಕ್ ಬರ್ತೈತಿ. ಒಂದು ರೊಟ್ಟಿ ತಿನ್ನ ತಿನ್ನ, ಒಂದು ರೊಟ್ಟಿ ಮ್ಯಾಗ ಚಾ ಕುಡಿದು ಹೋಗು ನಡಿವ. ಹೊಟ್ಟೆ ಒಟ್ಟು ನಿಪ್ಪಸ್ ಆತಂದ್ರ ಇದಾಕತಿ, ತಂಪಲ್ಲ ಹಸುವಾದಂಗ ಆಕತಿ. ಅಕ್ಕ ಹೋದಾಟ ಒಂದು ರೊಟ್ಟಿ ಅದ ಏನ್ರ ತಿಂದು ಹೋಗು ನಡಿವ ಅಕ್ಕ.
ನಾ ಹೊಂಡ ನೀ ಹೊಂಡ ಮತ್ತು ಲೇಟ ಆಕತ್ತೀನಿ, ಮತ್ತೆ ಬಸ್ ತಪ್ಪಿಸ್ಕೊಂಡ್ರೆ ಮತ್ತೆ ಟಮ್ ಟಮಿಗೆ ಹೋಗ್ಬೇಕು. ನಡಿವ ಹೋಗ್ಬರೋಣಂತೆ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ? ದೀಪಾವಳಿ ಹಬ್ಬಕ್ಕೆ ನಾವು ಚಕ್ಲಿ, ಎಣ್ಣೆ ಹೋಳಿಗೆ, ಕರ್ಚಿಕಾಯಿ ಎಲ್ಲ ಮಾಡಿದ್ವಿ ರೀ. ನಿಮ್ಮ ಮನೆ ಒಳಗೆ ನೀವು ದೀಪಾವಳಿ ಹಬ್ಬಕ್ಕೆ ಏನು ಏನೆಲ್ಲ ತಿಂಡಿ ತಿನಿಸುಗಳನ್ನು ಮಾಡಿರಿ ಕಮೆಂಟ್ ಮೂಲಕ ತಿಳಿಸ್ರಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ. ಎಲ್ಲರಿಗೂ ಆಯುರ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲರ ಆ, ಜೀವನ ಆ, ಬೆಳಕಾಗ್ಲಿ, ನೀವು ಅಂದುಕೊಂಡಂಥ ಕೆಲಸ ಕಾರ್ಯಗಳನ್ನು ಆ ರಾಯರು, ತಾಯಿ ಲಕ್ಷ್ಮೀದೇವಿ ಎಲ್ಲ ಕರುಣಿಸ್ಲಿ ಅಂತಂತ ಕೇಳ್ಕೊತೇನೆ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.